ಆ್ಯಕ್ಚುಲಿ ಎರಡು ಇಲ್ಲ. ಯಾವುದು ನೀನು ಕರ್ಮ ಸನ್ಯಾಸ ಅಂತ ಹೇಳ್ತಿ ಮತ್ತು ಯಾವುದು ಜ್ಞಾನಯೋಗ ಅಂತ ಹೇಳ್ತಿ, ಅವು ನಿಶ್ರೇಯಕರ ಉಭೌ, ಎರಡೂ ಕೂಡ ಶ್ರೇಯಸ್ಕರವಾದದೆ. ಮತ್ತೆ ಪೃಥಕ್ ಬಾಲಾವದಂತಿ, ಅದನ್ನು ಇದು ಸಾಂಖ್ಯ ಇದು ಯೋಗ ಅಂತ ತಿಳುವಳಿಕೆ ಇಲ್ಲದ ಬಾಲಕರು ಹೇಳೋದು ಬೇರೆ ಬೇರೆ ಅಂತ. ಪೃಥಕ್ ಇದು ಬೇರೆ, ಏಕಂ ಇದು ಒಂದೇ. ಯಾರು? ಯೋಗ ಮತ್ತು ಸಾಂಖ್ಯಂಚ ಏಕಂ ಯಾರು ಹೇಳ್ತಾರೆ? ಪಂಡಿತಾಹ ಏಕಂ ವದಂತಿ, ಅವರು ಒಂದೇ ಅಂತ ಹೇಳ್ತಾರೆ. ಹಾಗೆ ಯಾರು ಯಹ ಪಶ್ಯತಿ ಸಹ ಪಶ್ಯತಿ, ಹಾಗೆ ಯಾರು ನೋಡಬಲ್ಲರೋ ಅವರು ನನ್ನನ್ನು ನೋಡಬಲ್ಲರು. ಇದು ಭಿನ್ನ ಭಿನ್ನವಲ್ಲ. ಅಂದರೆ ಜ್ಞಾನಯೋಗದಿಂದ ಹೋಗುವ ಮಾರ್ಗವಾಗಲಿ ಕರ್ಮ ಸನ್ಯಾಸದಿಂದ ಹೋಗುವ ಮಾರ್ಗವಾಗಲಿ ಬೇರೆ ಬೇರೆ ಅಲ್ಲಪ್ಪ, ಎರಡೂ ಮುಟ್ಟುವುದು ಭಗವಂತನನ್ನೇ. ಎರಡನ್ನು ಬೇರೆ ಬೇರೆ ಅನ್ನುವುದು ಬಾಲಿಶ ಬುದ್ಧಿ ತಿಳುವಳಿಕೆ ಇಲ್ಲದ ಮನಸ್ಸು. ತಿಳುವಳಿಕೆ ಇಲ್ಲವರು ಪಂಡಿತರು ಅದು ಎರಡೂ ಒಂದೇ ಅಂತಾರೆ. ಯಾಕೆಂದರೆ ಅವರಿಗೆ ಅದರ ಬಗ್ಗೆ ಸ್ಪಷ್ಟ ತಿಳುವಳಿಕೆ ಇದೆ. ಇಲ್ಲಿ ಜ್ಞಾನಯೋಗದಿಂದಲೂ ಭಗವಂತನನ್ನೇ ಅನುಸರಿಸುವುದು, ಕರ್ಮಯೋಗದಿಂದಲೂ ಭಗವಂತನನ್ನೇ ಅನುಸರಿಸುವುದು, ಮುಟ್ಟುವುದು ಕೂಡ ಭಗವತ್ ತತ್ವವನ್ನೇ. ನಡೆಯುವ ದಾರಿಗಳು ಭಿನ್ನ ಆದ ಹಾಗೆ ಕಾಣಿಸ್ತವೆ. ಅದಕ್ಕೆ ಅರವಿಂದರು ಇದನ್ನು ಪೂರ್ಣಯೋಗ ಅಂತ ಕರೆದಿದ್ದಾರೆ. ಕರ್ಮಯೋಗ, ಜ್ಞಾನಯೋಗ ಮತ್ತು ಭಕ್ತಿಯೋಗ ಅಂತ ಪ್ರತ್ಯೇಕ ಇಲ್ಲ. ಒಬ್ಬ ಭಕ್ತಿ ಮಾಡುವವನಲ್ಲಿ ತಾನೇ ತಾನಾಗಿ ಭಗವಂತನ ಕುರಿತು ಜ್ಞಾನ ಇರ್ತದೆ. ಆ ಭಕ್ತಿಗೆ ಅನುಗುಣವಾದ ಕರ್ಮಗಳನ್ನು ಅವನು ಮಾಡಲೇಬೇಕಾಗ್ತದೆ. ಅದು ಮೂರನ್ನು ಬಿಟ್ಟು ಒಂದು ಕರ್ಮ ಇಲ್ಲ. ಹಾಗಾಗಿ ಧ್ಯಾನಯೋಗ ಭಕ್ತಿಯದ್ದೇ ಆದರೆ ಅದರಲ್ಲೂ ಕರ್ಮವಿದೆ, ಅದರಲ್ಲೂ ಜ್ಞಾನವಿದೆ. ಆದ್ದರಿಂದ ಅದು ಮೂರು ಸೇರಿ ಒಂದು ಯೋಗ. ಸಪೋಸ್ ಜ್ಞಾನಯೋಗದಲ್ಲಿರುವವನಿಗೆ ಭಕ್ತಿ ಇಲ್ಲದೆ ಜ್ಞಾನ ಬರಕ್ಕೆ ಸಾಧ್ಯ ಇಲ್ಲ. ಅವನು ಅದಕ್ಕೆ ಬೇಕಾದ ಕರ್ಮವಿಲ್ಲದೆ ಜ್ಞಾನ ಪಡೆಯಲಾರ. ಆದ್ದರಿಂದ ಜ್ಞಾನಯೋಗದಲ್ಲೂ ಅವಿವೆ. ಕರ್ಮಯೋಗದಲ್ಲಿರುವವನಿಗೆ ಆ ಕರ್ಮ ಮಾಡುವುದರ ಬಗ್ಗೆ ಒಂದು ಭಕ್ತಿಯೋ ನಿಷ್ಠೆ ಇಲ್ಲದಿದ್ರೆ ಅವನು ಕರ್ಮ ಹೇಗೆ ಮಾಡ್ತಾನೆ? ಮಾಡುವ ಕರ್ಮ ಕೇವಲ ತನ್ನ ಭಕ್ತಿಯಿಂದ ಸಾಧಿತವಾಗುವುದಿಲ್ಲ, ತಾನು ಮಾಡುವ ಕೆಲಸದ ಬಗ್ಗೆ ಅವನಿಗೊಂದು ತಿಳುವಳಿಕೆ ಬೇಕು. ತಿಳುವಳಿಕೆ ಇಲ್ಲದೆ ಕರ್ಮ ಹೇಗೆ ಸಾಧ್ಯವಾಗ್ತದೆ? ಆದ್ದರಿಂದ ಮೂರು ಸೇರಿ ಕರ್ಮ, ಜ್ಞಾನ ಮತ್ತು ಭಕ್ತಿ ಸೇರಿ ನಿಜವಾದ ಯೋಗ, ಅದು ಪೂರ್ಣ ಯೋಗ ಅಂತ ಶ್ರೀ ಅರವಿಂದರು. Expansion of Krishna, synthesis of yoga ಅಂತ ಅವರದ್ದು ಭಗವದ್ಗೀತೆಯ ಮೇಲೆ.